ಎಲ್ರಿಗೂ ನನ್ನ ನಮಸ್ಕಾರಗಳು. ಈ ದಿನ ಕನ್ನಡದ ಶ್ರೇಷ್ಠ ನಿರ್ದೇಶಕ ದಿವಂಗತ ಪುಟ್ಟಣ್ಣ ಕಣಗಾಲ್ ಅವರ ಜನ್ಮದಿನ. ಅವರ ಜನ್ಮದಿನ ಅಂತ ಗೊತ್ತಾದ ತಕ್ಷಣ ನನ್ನ ಹೃದಯ ತುಂಬಿ ಬಂತು. ಯಾಕಂದ್ರೆ ಕನ್ನಡ ಚಿತ್ರರಂಗವನ್ನ ಮತ್ತಷ್ಟು ಎತ್ತರ ಮಟ್ಟಕ್ಕೆ ಏರಿಸಿ ಪರಭಾಷೆಯವರು ಕೂಡ ಮಣಿರತ್ನಂ ಇಂದ ಹಿಡಿದು ಪ್ರತಿಯೊಬ್ಬ ಶ್ರೇಷ್ಠ ನಿರ್ದೇಶಕರು ಕೂಡ ಪುಟ್ಟಣ್ಣ ಕಣಗಾಲ್ ಸಿನಿಮಾ ಬಿಡುಗಡೆ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ಬೆಂಗಳೂರಿಗೆ ಬಂದು ಆ ಚಿತ್ರವನ್ನ ನೋಡುವಷ್ಟರ ಮಟ್ಟಿಗೆ ಕನ್ನಡ ಚಿತ್ರರಂಗವನ್ನ ಉಳಿಸಿ ಬೆಳೆಸಿ ಹೋದಂತಹ ಮಹಾನ್ ವ್ಯಕ್ತಿ ಪುಟ್ಟಣ್ಣ ಕಣಗಾಲ್ ಅವರು. ಪುಟ್ಟಣ್ಣ ಕಣಗಾಲ್ ಅವರ ಪ್ರಥಮ ಚಿತ್ರನ ನೋಡಿದ್ದು ಗೆಜ್ಜೆ ಪೂಜೆ. ಅದು ನಾಯಕಿ ಆಧಾರಿತ ಚಿತ್ರ. ಕಲ್ಪನಾ ಅವರನ್ನ ಬೆಳ್ಳಿ ತೆರೆಗೆ ದೊಡ್ಡ ಮಟ್ಟದಲ್ಲಿ ಪರಿಚಯಿಸಿದಂತಹ ಚಿತ್ರ. ಕಲ್ಪನಾ ಅವರಿಗೆ ಮಿನುಗುತಾರೆ ಅನ್ನೋ ಬಿರುದನ್ನು ಕೊಟ್ಟಂತಹ ಚಿತ್ರ. ಅಬ್ಬಾ, ಎಂತಹ ಚಿತ್ರ ಅಂತೀರ. ಅವಾಗಿನ್ನೂ ನಾನು ಸ್ಕೂಲ್ಗೆ ಹೋಗುವಂತಹ ಚಿಕ್ಕ ವಯಸ್ಸು, ನೋಡದೆ ಅಷ್ಟ್ರ ಮಟ್ಟಿಗೆ ನನಗೆ ಅರ್ಥ ಆಗ್ಲಿಲ್ಲ. ಆದ್ರೆ ನನಗೆ ಅವರ ನಿರ್ದೇಶನದ ಮಟ್ಟಿಗೆ ಅರ್ಥ ಆಗಿದ್ದು ಅಂದ್ರೆ ನಾಗರಹಾವು. ಅಮ್ಮ, ನಾಗರಹಾವು ಚಿತ್ರದುರ್ಗದ ಕೋಟೆಯನ್ನ ಎಲ್ಲರೂ ನೋಡ್ಲಿ ಅಂತ ನನಗೆ ಇವತ್ತಿಗೂ ಕೂಡ ಜ್ಞಾಪಕ ಇದೆ. ನಾನು ಮಂಗಳೂರಿನಲ್ಲಿ ಸೆಂಟ್ ಆನ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ಅಲ್ಲಿ ಜ್ಯೋತಿ ಅಂತ ಒಂದು ಕನ್ನಡ ಚಿತ್ರಮಂದಿರ ಇತ್ತು. ಬರೀ ಕನ್ನಡ ಚಿತ್ರಗಳನ್ನ ಮಾತ್ರ ಅಲ್ಲಿ ತರಿಸ್ತಾ ಇದ್ದ. ಅದಕ್ಕೆ ಅದು ಕನ್ನಡ ಚಿತ್ರಮಂದಿರನೇ ಅಂತ ಹೆಸರಿತ್ತು. ಶಾಲೆಯಲ್ಲಿ ಅವಾಗ 50% ಡಿಸ್ಕೌಂಟ್ ಅಂತ ಮಾಡಿ ಶಾಲೆ ಮಕ್ಕಳನ್ನ ಕೂಡ ಕರ್ತೊಂಬಂದಿ ಅಂತ ಹೇಳಿದ್ರು. ಹಾಗಾಗಿ ಸ್ಕೂಲಿಂದ ಎಲ್ಲಾರು ಹೋಗಿದ್ವಿ. ಯಾಕೆಂದ್ರೆ ಚಿತ್ರದುರ್ಗದ ಕೋಟೆಯನ್ನ ನೋಡ್ಬೇಕು, ಒನಕೆ ಓಬವ್ವ ಎಂತಹ ಶ್ರೇಷ್ಠ ವ್ಯಕ್ತಿ ಅಂತ ಮಕ್ಕಳಿಗೆಲ್ಲ ಗೊತ್ತಾಗ್ಬೇಕು. ನಮ್ಮ ಕನ್ನಡ ನಾಡಿನ ಇತಿಹಾಸದಲ್ಲಿ ಇವತ್ತಿಗೂ ಅಜರಾಮರರಾಗಿ ಚಿತ್ರದುರ್ಗದ ಕೋಟೆ ಇವತ್ತಿಗೂ ಇದೆ ಅಂದ್ರೆ ಅದು ಕಾದಂಬರಿ ಆಧಾರಿತ ಚಿತ್ರವಾದರೂ ಕೂಡ ಅದು ಚಲನಚಿತ್ರವಾಗಿ ಬಂದಂತಹ ರೀತಿಯಿಂದಲೇ ಇವತ್ತಿಗೂ ಕೂಡ ಆ ಹಾಡು ಯಾವುದು, ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಈ ಹಾಡಿನಿಂದಲೇ ನಮ್ಮ ಕರ್ನಾಟಕದ ಇಡೀ ಇತಿಹಾಸನೇ ತೆರೆದುಕೊಳ್ಳುತ್ತೆ. ಅಂತಹ ಶ್ರೇಷ್ಠ ಚಿತ್ರವನ್ನು ಕೊಟ್ಟಂತಹ ನಿರ್ದೇಶಕರು ಶ್ರೀಯುತ ಪುಟ್ಟಣ್ಣ ಕಣಗಾಲ್ ಅವರು. ಮತ್ತೊಂದು ಚಿತ್ರ ಶರಪಂಜರ, ತ್ರಿವೇಣಿ ಅವರ ಕಾದಂಬರಿ ಆಧಾರಿತ ಚಿತ್ರ. ಅಬ್ಬಾ, ಎಂತಹ ಚಿತ್ರ ರೀ ಅದು! ಎಷ್ಟೆಷ್ಟು ಶ್ರೇಷ್ಠ ನಿರ್ದೇಶಕ, ಶ್ರೇಷ್ಠ ಸಂಗೀತ ನಿರ್ದೇಶಕ, ಶ್ರೇಷ್ಠ ಸಾಹಿತಿ. ಅವರ ಚಿತ್ರ ಬಂತು ಅಂದ್ರೆ ಆ ವರ್ಷದ ರಾಜ್ಯ ಪ್ರಶಸ್ತಿ ನಿರ್ದೇಶಕನಿಂದ ಹಿಡಿದು ನಟಿಯವರೆಗೆ ಕೂಡ ಅದು ಕಟ್ಟಿಟ್ಟ ಬುತ್ತಿ. ಅಷ್ಟೇ ಮನರಂಜನೆ ಕೂಡ ಒದಗಿಸ್ತಾ ಇತ್ತು. ಕಲ್ಪನಾ ಅವರ ಅಭಿನಯ ಇವತ್ತಿಗೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿಗೂ ಕೂಡ ಇಂದಿನ ಯುವ ಪೀಳಿಗೆಯವರನ್ನ ಯಾವುದೇ ಸಿನಿಮಾ ತಾರೆ ಇರಬಹುದು ಅಥವಾ ಇನ್ನೊಬ್ಬ ನಟಿಯರನ್ನ ನೀವು ಸಂದರ್ಶನ ಮಾಡಿ ಒಂದು ಪ್ರಶ್ನೆಯನ್ನ ಕೇಳಿದ್ರೆ, ನಿಮ್ಮ ಒಂದು ಕನಸಿನ ಪಾತ್ರ ಯಾವುದಿದೆ, ಯಾವ ಪಾತ್ರ ಮಾಡಬೇಕು ಅಂತ ನಿಮಗೆ ಇಷ್ಟ ಅಂತ ಕೇಳಿದ್ರೆ ಅವರ ಬಾಯಿಂದ ಬರೋ ಮೊದಲನೇ ಮಾತು ಕಲ್ಪನಾ ಅವರು ಅಭಿನಯಿಸಿದ ಶರಪಂಜರದ ಪಾತ್ರವನ್ನ ನಾನು ಮಾಡಿದಾಗ ಅಂತಹ ಅವಕಾಶ ನಮಗೆ ಸಿಕ್ಕರೆ ನಾವು ಅದೃಷ್ಟವಂತರು. ಅಂದ್ರೆ ಈ ಚಿತ್ರ ಬಂದು 50-60 ವರ್ಷ ಆದ್ರೂ ಕೂಡ ಇವತ್ತಿಗೂ ಕೂಡ ಅದು ಅಚ್ಚಳಿದಂತೆ ಉಳಿಬೇಕಾದ್ರೆ ಆ ಕಲಾವಿದರಿಂದ ಅಭಿನಯ ತೆಗೆಸುವಂತಹ ಛಾತಿ ನಿರ್ದೇಶಕರ ಕೈಯಲ್ಲಿದೆ. ಅಂತಹ ಶ್ರೇಷ್ಠ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್. ನಂತರ ನಾನು ನೋಡಿದಂತಹ ಚಿತ್ರ ರಂಗನಾಯಕಿ. ಅಮ್ಮ, ರಂಗದ ಮೇಲೆ ನಾಟಕದಿಂದ ಬಂದಂತಹ ಪಾತ್ರಗಳು, ನಾಟಕದ ಜೀವನ ಹೇಗಿರುತ್ತೆ, ನಾಟಕದವರು ನಟಿ ಆದ್ಮೇಲೆ ಜೀವನದಲ್ಲಿ ಎಂತೆಂತಹ ಅನುಭವಗಳನ್ನ ಗಳಿಸ್ತಾರೆ, ಆ ನಾಟಕದ ಪಾತ್ರಗಳ ಅನಾವರಣ ನೀವು ನೋಡ್ಬೇಕು ಅಂದ್ರೆ ರಂಗನಾಯಕಿಯನ್ನ ನೋಡ್ಬೇಕು. ನೋಡಿದ್ರ ಇವತ್ತಿಗೂ ಕನ್ನಡ ಚಿತ್ರರಂಗದಲ್ಲಿ ಮೈಲಿಗಲ್ಲಾಗಿ ಉಳಿದಂತಹ ಇಷ್ಟೆಲ್ಲ ಶ್ರೇಷ್ಠ ನಿರ್ದೇಶಕರ್ಯಾರು? ಪುಟ್ಟಣ್ಣ ಕಣಗಾಲ್. ಕೇವಲ ನಾನು ಹೇಳಿದ್ದು ಮೂರೇ, ಆದ್ರೆ ಮತ್ತಷ್ಟು ಮತ್ತಷ್ಟು ಮೊಗದಷ್ಟು ಅವರ ಚಿತ್ರಗಳಿದೆ. ಇವು ಮೂರು ಹೆಣ್ಣು ಮಕ್ಕಳ ಪ್ರಧಾನ ಪಾತ್ರ ವಹಿಸಿದಂತಹ ಪಾತ್ರಗಳು. ಇವತ್ತಿಗೂ ಕೂಡ ಅದು ನನ್ನ ಅಚ್ಚುಮೆಚ್ಚಿನಂತಹ ಪಾತ್ರಗಳು. ಆರತಿ, ಕಲ್ಪನಾ ಇವರನ್ನ ತೆರೆಗೆ ಪರಿಚಯಿಸಿದಂತಹ ಶ್ರೇಷ್ಠ ನಿರ್ದೇಶಕ ವಿಷ್ಣುವರ್ಧನ್ ಸರ್ ಇರ್ಬಹುದು, ಅಂಬರೀಶ್ ಸರ್ ಇರ್ಬಹುದು, ಅವರೆಲ್ಲರನ್ನ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಶ್ರೇಷ್ಠ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರು. ಅವರ ಇನ್ನೊಂದು ಚಿತ್ರ ಸಾಕ್ಷಾತ್ಕಾರ, ಅಬ್ಬಾ, ಕಾದಂಬರಿ ಆಧಾರಿತ ಚಿತ್ರ, ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿದಂತಹ ಚಿತ್ರ. ತೆಲುಗು ಸಿನಿ ತಾರೆ ಜಮುನಾ ಅವರು ಅಭಿನಯಿಸಿದ್ದಾರೆ. ಮತ್ತು ಇನ್ನೊಂದು ಏನಂದ್ರೆ ಹಿಂದಿ ಚಿತ್ರರಂಗದ ಪ್ರತಿಭಾನ್ವಿತ ಪಟ್ಟಭದ್ರ ಅಂತ ಹೇಳ್ತಾರೆ ನೋಡ್ರಿ, ಅಂತಹ ಪೃಥ್ವಿರಾಜ್ ಕಪೂರ್ ಅವರು ಅಭಿನಯಿಸಿದಂತಹ ಚಿತ್ರ ನೋಡಿದ್ರ? ಅಂತಹ ಮಹಾನ್ ಮಹಾನ್ ವ್ಯಕ್ತಿಗಳು ಕನ್ನಡ ಚಿತ್ರರಂಗದ ಅಂದ್ರೆ ಒಂದು ಪ್ರಾದೇಶಿಕ ಚಿತ್ರದ ಪಾತ್ರದಲ್ಲಿ ಬಂದು ಅಭಿನಯಿಸಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್. ಇಲ್ಲಿ ಪುಟ್ಟಣ್ಣ ಕಣಗಾಲು ತಾರೆಯರನ್ನ ಆರಿಸಿ ಅವರಿಂದ ಪಾತ್ರ ತೆಗೆಯುವಂತಹ ಒಂದು ಛಾತಿ ಇರುವಂತಹ ವ್ಯಕ್ತಿ. ಅದೇ ತರ ಸಂಭಾಷಣೆ, ಅಬ್ಬಾ ಎಂತಹ ಮಾತುಗಳಿದ್ರೆ ಅದು, ಪ್ರತಿಯೊಂದು ಸಂಭಾಷಣೆಯಲ್ಲೂ ಒಂದು ಅರ್ಥಗರ್ಭಿತವಾದಂತಹದ್ದು. ಇನ್ನೊಂದು ಪುಟ್ಟಣ್ಣ ಕಣಗಾಲ್ ಅವರಿಗೆ ಸಲ್ಲಬೇಕಾದಂತಹ ಇನ್ನೊಂದು ಗೌರವ ಏನಂದ್ರೆ, ಹೊರಾಂಗಣ ಚಿತ್ರೀಕರಣ ಪ್ರಾರಂಭಿಸಿದ್ದೇ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು. ಹಾಡುಗಳನ್ನ, ಚಿತ್ರಗಳನ್ನ ಅಲ್ಲಿಯವರೆಗೆ ಸೆಟ್ಗಳಲ್ಲಿ ಹಾಕ್ತಾ ಇದ್ರು. ಪುಟ್ಟಣ್ಣ ಕಣಗಾಲ್ ಅವರ ಶರಪಂಜರ ನೋಡಿ, ಬೆಳ್ಳಿ ಮೋಡ ನೋಡಿ, ಗೆಜ್ಜೆ ಪೂಜೆ ನೋಡಿ, ಅಲ್ಲೆಲ್ಲವೂ ಕೂಡ ಆ ನಾಯಿಕೆಯ ಹಾಡುಗಳನ್ನ ಎಲ್ಲವೂ ಹಾಡು ಚಿತ್ರೀಕರಣ ಆಗಿದ್ದು ಹೊರಾಂಗಣದಲ್ಲಿ ಪ್ರಕೃತಿಯ ನಡುವೆ ಚಿತ್ರೀಕರಣವನ್ನು ಪ್ರಾರಂಭಿಸಿದಂತಹ ಕೀರ್ತಿ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರಿಗೆ ಸಲ್ಲುತ್ತದೆ. ಅವರ ಚಿತ್ರದ ಪ್ರತಿಯೊಂದು ಹಾಡು ಕೂಡ, ಗೆಜ್ಜೆ ಪೂಜೆ ಇರ್ಬೋದು, ರಂಗನಾಯಕಿ ಇರ್ಬೋದು, ಸಾಕ್ಷಾತ್ಕಾರ ಇರ್ಬೋದು, ನಾಗರ ಹಾವು ಇರಬಹುದು, ಎಂತೆಂಥ ಹಾಡುಗಳು. ಆ ಹಾಡುಗಳನ್ನ ಬರೆದವ್ರು ಯಾರು? ಬೇಕಾದಷ್ಟು ಹಾಡುಗಾರರಿಂದ ಆ ಪಾತ್ರಕ್ಕೆ, ಆ ಕತೆಗೆ ತಕ್ಕಂತ ಹಾಡುಗಳನ್ನ ಬರೆಸಿದ್ದಾರೆ. ಅವರೆಲ್ಲ ಹಾಡುಗಳ ಸಂಗೀತ ಕೊಟ್ಟಂತಹ ತುಂಬಾ ಕೀರ್ತಿ ಸಲ್ಲಬೇಕಾದದ್ದು ವಿಜಯ ಭಾಸ್ಕರ್ ಅವರಿಗೆ. ಎಷ್ಟು ಸುಮಧುರವಾದ ಹಾಡುಗಳು, ಅರ್ಥಗರ್ಭಿತವಾದ ಪದಗಳು. ಇವತ್ತಿಗೂ ನಾನು ರೇಡಿಯೋ ಹಾಕಿದಾಗ ಹಾಡುಗಳು ಬರ್ತಾ ಇದ್ರೆ ನಾನು ಹಿಂದೆ ಆ ಚಿತ್ರ ನೋಡಿದ್ದು, ಅವರು ಅಭಿನಯಿಸಿದಂತಹ ದೃಶ್ಯಗಳೇ ಕಣ್ಣ ಮುಂದೆ ಬರುತ್ತೆ. ಈಗಿರೋ ಚಿತ್ರಗಳು ಆ ಹಾಡಿಗೂ ಆ ದೃಶ್ಯಕ್ಕೂ ಒಂದಕ್ಕೊಂದು ಹೋಲಿಕೆನೇ ಇರಲ್ಲ, ಏನು ಮಾಡಕ್ಕಾಗಲ್ಲ. ಅದು ಚಿತ್ರರಂಗ ಕೆಲವಾರು ವರ್ಷಗಳವರೆಗೆ ಒಂದೊಂದು ಬದಲಾವಣೆ ಆಗ್ತಾ ಇರುತ್ತಲ್ಲ. ಬಟ್ ಎಷ್ಟೇ ಬದಲಾವಣೆ ಆದ್ರೂ ನಮ್ಮ ಚಿತ್ರರಂಗ 70-80 ವರ್ಷ ಆಗ್ತಾ ಇದೆ. ಇಷ್ಟಿದ್ರೂ ಕೂಡ ಶ್ರೇಷ್ಠ ಮಟ್ಟದಲ್ಲಿ ನಿಲ್ಲೋದು ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು. ಅಂತಹ ಪುಟ್ಟಣ್ಣ ಕಣಗಾಲ್ ಮಹಾನ್ ವ್ಯಕ್ತಿ ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಿ ಕನ್ನಡದ ಕೀರ್ತಿ ಪತಾಕೆಯನ್ನ ವಿಶ್ವ ಮಟ್ಟಿಗೆ ತೆಗೆದುಕೊಂಡೋದಂತಹ ಮಹಾನ್ ವ್ಯಕ್ತಿಯ ಹುಟ್ಟುಹಬ್ಬದ ನಮನಗಳನ್ನ ನಾವೆಲ್ಲರೂ ನಮಸ್ಕರಿಸುವ ಮೂಲಕ ಸಲ್ಲಿಸೋಣ. ಸಾಕು, ನಿಲ್ಲಿಸ್ಲೇ, ತುಂಬಾ ವಿಷಯಗಳಿದೆ. ಸಾಧ್ಯವಾದ್ರೆ ಇನ್ನಷ್ಟು ಚಲನಚಿತ್ರಗಳು ಅವ್ರು ಹೇಗೆ ತೆಗೆದ್ರು, ಆ ಪಾತ್ರಗಳು ಏನು ಹೇಳುವ ಅವಕಾಶ ಖಂಡಿತ ಸಿಕ್ಕರೆ ಮತ್ತೊಂದು ಸಂಚಿಕೆಯನ್ನ ಖಂಡಿತ ಮಾಡ್ತೀನಿ. ಹೋಗಿ ಬರಲ್ಲ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜಲಜ ನಿಮ್ಮ ಮುಂದೆ. ನಮಸ್ಕಾರ.